ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಕುಂಭಮೇಳದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ನಾನು ಈ ದಿನ
ಕೇಳಿಸ್ಕೊತಿರೋರು ಅನ್ಕೋಬೋದು, ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ, ಇನ್ನು 10 ದಿನದಲ್ಲಿ ಏನೋ ಮುಗ್ದೋಗುತ್ತೆ, ಇನ್ನೇನಪ್ಪ ಹೇಳ್ತಾರೆ ಅಂತ ಅನ್ಕೋಬೋದು. ಸೊ ತುಂಬ ಜನ ಪ್ರಯಾಗ್ರಾಜ್ಗೆ ಹೋಗೋದಕ್ಕಾಗಲ್ಲ, ಯಾಕಂದರೆ ಆರ್ಥಿಕ ಪರಿಸ್ಥಿತಿ ಇರುತ್ತೆ ಮತ್ತು ಅವರ ಬ್ಯುಸಿ ಶೆಡ್ಯೂಲಲ್ಲಿ ಹೋಗೋದಕ್ಕಾಗಲ್ಲ. ಹಾಗಾಗಿ ಕರ್ನಾಟಕದಲ್ಲೇ ನಡೆಯುವಂತಹ ಮಹಾಕುಂಭಮೇಳದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ. ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ, ಯಾವ ದಿನಾಂಕದಂದು ಶುರುವಾಗುತ್ತೆ, ಮತ್ತು ಎಲ್ಲಿ ಯಾವ ಸ್ಥಳ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ವಾಚ್ ಮಾಡಿ. ನೀವು ಕೇಳಿರ್ಬೋದು, ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ಮಹಾಕುಂಭಮೇಳ ಫೆಬ್ರವರಿ 10, 11, 12 ಅಂದರೆ ನಾಳೆಯಿಂದನೇ ಶುರುವಾಗ್ತಾ ಇದೆ. ಹಾಗಾಗಿ ನಾನು ಇವತ್ತು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಪ್ರಯಾಗ್ರಾಜರಲ್ಲಿ ನಡೆಯುವಂತಹ ಕುಂಭಮೇಳವನ್ನು ಅಟೆಂಡ್ ಮಾಡೋದಕ್ಕಾಗಲಿಲ್ವೋ ಅವರು ಟಿ ನರಸೀಪುರದಲ್ಲಿ ನಡೆಯುವಂತಹ ಕುಂಭಮೇಳಕ್ಕೆ ಬಂದು ಅಲ್ಲಿ ಕುಂಭ ಸ್ನಾನವನ್ನು ಮಾಡಿ, ಮತ್ತು ಕಾವೇರಿ ಆರತಿ ನಡೆಯುತ್ತೆ, ಅಲ್ಲಿಯೂ ಕೂಡ ನೀವು ಅಟೆಂಡ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈ ವರ್ಷ ನಡೆಯುವಂಥ ಕುಂಭಮೇಳ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಲೂ ಸಹ ಈ ವಿಡಿಯೋದಲ್ಲಿ ಹೇಳ್ತೀನಿ. 144 ವರ್ಷಗಳಿಗೊಮ್ಮೆ, ಅಂದರೆ 12 ಪೂರ್ಣ ಕುಂಭಮೇಳದ ನಂತರ ಭೂಮಿಗೆ 7 ಗ್ರಹಗಳು ಸಮೀಪ ಬಂದು ಬರಿಗಣ್ಣಿಗೆ ಕಾಣುವಂತಾದಾಗ ನಡೆಯುವ ಕುಂಭಮೇಳವೇ ಮಹಾಕುಂಭಮೇಳ. ಟಿ ನರಸೀಪುರದಲ್ಲಿ 3 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೀತಾನೆ ಇರುತ್ತೆ. ಆದರೆ 7 ಗ್ರಹಗಳು ಬಂದಿರುವಂಥದ್ದು ಒಂದೇ ಸರಿ 7 ಗ್ರಹಗಳ ದರ್ಶನ 144 ವರ್ಷಗಳಿಗೊಮ್ಮೆ ಬರುವಂಥದ್ದು. ಹಾಗಾಗಿ ಈ ವರ್ಷ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂತಹ ಮಹಾಕುಂಭಮೇಳ ನಮ್ಮ ಜೀವಿತಾವಧಿಯಲ್ಲಿ ಬಂದಿರುವುದೇ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಉತ್ತರ ಭಾರತದ ಪ್ರಯಾಗ್ರಾಜಿಗೆ ಹೋಗಿ ಮಹಾಕುಂಭಮೇಳ ಪುಣ್ಯ ಸ್ನಾನ ಮಾಡಲು ಸಾಧ್ಯವಾಗಲಿಲ್ಲ ಅನ್ನೋರು ಯಾರೂ ಕೂಡ ಕೊರಗೋ ಅಂತ ಇದೇ ಇಲ್ಲ. ಯಾಕಂದರೆ ದಕ್ಷಿಣ ಕಾಶಿ ಎಂದು ಹೆಸರುವಾಸಿಯಾಗಿರುವಂತಹ ತಿರುಮಕೂಡಲ ನರಸೀಪುರದಲ್ಲಿ ಇದೇ ತಿಂಗಳು, ನಾನಾಗಲೇ ಹೇಳಿದೆ, 10, 11, 12 ಅಂದರೆ ಇಲ್ಲಿ 3 ನದಿ ಸಂಗಮವಾಗುವಂತಹ ಸ್ಥಳದಲ್ಲಿ ಕುಂಭಮೇಳ ನಡೆಯುವಂಥದ್ದು. ಇಲ್ಲೂ ಕೂಡ ಕಾವೇರಿ ನದಿ, ಕಪಿಲಾ ನದಿ, ಸ್ಫಟಿಕಾ ನದಿ ಅಂದರೆ ಇಲ್ಲೇ ಉದ್ಭವವಾಗಿರುವಂಥದ್ದು. ಅಂದರೆ ಗಂಗಾ ನದಿ ಅಂತರ್ಮುಖಿಯಾಗಿ ಅಂದರೆ ಹಿಮ್ಮುಖವಾಗಿ ಬಂದು ಇಲ್ಲಿ ಉದ್ಭವವಾಗಿರುವಂಥದ್ದು. ಈ ಸರೋವರಗಳ ತ್ರಿವೇಣಿ ಸಂಗಮದಲ್ಲಿ ಮಹಾಕುಂಭಮೇಳವನ್ನು ಆಯೋಜಿಸಲಾಗಿದೆ. 10ನೇ ತಾರೀಕಿನಂದು ಅಂದರೆ ಒಂದೊಂದು ದಿನನೂ ಒಂದೊಂದು ಕಾರ್ಯಕ್ರಮ ಇರುತ್ತೆ. ಕುಂಭ ಪ್ರತಿಷ್ಠಾಪನೆ 11ನೇ ತಾರೀಕಿನಂದು ಮಹಾಗಂಗಾರತಿ ಹಾಗೂ 12ನೇ ತಾರೀಕಿನಂದು ಮಹಾಪುಣ್ಯ ಮಾಘಸ್ನಾನ ಏರ್ಪಡಿಸಲಾಗಿದೆ. ಪುಣ್ಯ ಸ್ನಾನದ ಅಮೃತಗಳಿಗೆ ಅಂದರೆ ಬುಧವಾರ ಮೇಷಲಗ್ನ 11 ಗಂಟೆಯಿಂದ 11:30ರವರೆಗೆ ಮತ್ತು ಇನ್ನೊಂದು ಮಧ್ಯಾಹ್ನನೂ ಕೂಡ ಇದೆ. ವೃಷಭ ಲಗ್ನದ ಮಧ್ಯಾಹ್ನ 2 ಗಂಟೆಯಿಂದ 2:30ರವರೆಗೆ ನಿಗದಿಪಡಿಸಲಾಗಿದೆ. ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಮಂಗಳವಾರ ಸಂಜೆ ಕಾವೇರಿ ಆರತಿ ಅಂತ ಇರುತ್ತೆ. ಆ ದಿನ ಸ್ವಾಮೀಜಿಗಳೆಲ್ಲರೂ ಕೂಡ ಕಾವೇರಿಗೆ ಆರತಿಯನ್ನು ಅರ್ಪಿಸ್ತಾರೆ. ನಾವು ಕೂಡ ಹೋಗಿ ಜೋಡಿ ದೀಪವನ್ನು ಹಚ್ಚಿ ನದಿಗೆ ಬಿಡೋದ್ರಿಂದ ಒಂಥರ ಸಂಪ್ರದಾಯ ಅಲ್ವಾ, ತುಂಬಾ ಒಳ್ಳೆಯದು. ಮತ್ತು ಇನ್ನೊಂದು ಹೇಳ್ತೀನಿ, ಮಾಘ ಸ್ನಾನ ಅಂದರೆ ನಾವೇನು ಮಾಡ್ತೀವಿ, ಸಪ್ತ ನದಿಗಳಿಂದ ನೀರನ್ನು ತಂದು ಕುಂಭದಲ್ಲಿ ಅಂದರೆ ಕಳಸದಲ್ಲಿ ಇಟ್ಟಿರ್ತಾರಲ್ವ, ಬುಧವಾರ ನೀರಿಗೆ ಚೆಲ್ಲೋದ್ರ ಮೂಲಕ ಮೊದಲು ಸ್ವಾಮೀಜಿಗಳು ಗುರುಗಳೆಲ್ಲ ಸ್ನಾನ ಮಾಡ್ತಾರೆ, ನಂತರ ನಾವುಗಳು ಹೋಗಿ ಸ್ನಾನ ಮಾಡಬೇಕು. ನಾವೇನು ಮಾಡ್ತೀವಿ, ಮೊದಲು ಶುದ್ಧವಾದ ನೀರಿನಲ್ಲೇ ಸ್ನಾನ ಮಾಡಬೇಕು ಅಂತ ಹೇಳಿ ನಾವೇನು ಮಾಡ್ತೀವಿ, ಮೊದಲೇ ಹೋಗಿ ನೀರಲ್ಲಿ ಸ್ನಾನ ಮಾಡೋದಕ್ಕೆ ಹೋಗ್ತೀವಿ. ಅದು ತುಂಬಾ ತಪ್ಪು. ಈ ಕುಂಭ ಸ್ನಾನದ ಬಗ್ಗೆ ನಾನು ಮೊದಲು ತಿಳಿಸ್ಕೊಟ್ಬಿಡ್ತೀನಿ. ಮೊದಲು ಸಾಧು ಸಂತರು ಅವರು ತುಂಬ ದಿನದಿಂದ ಯಾಗ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ, ಒಂದು ನೀತಿ ನಿಯಮವನ್ನು ಅನುಸರಿಸ್ಕೊಂಡು ಬಂದಿರ್ತಾರೆ. ಒಂದು ಯಾಗವನ್ನು ಮಾಡ್ತೀವಿ ಅಂತಂದರೆ ಅಲ್ಲಿ ಯಾಗವನ್ನು ಯಾರು ಮಾಡ್ತಾರೆ, ಅವರು ಮೊದಲು ತೀರ್ಥ ಸ್ನಾನ, ಮಾಘ ಸ್ನಾನವನ್ನು ಮಾಡಿದ ನಂತರ ನಾವು ಸ್ನಾನವನ್ನು ಮಾಡಬೇಕು. ಮತ್ತು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಕಾವೇರಿ ಆರತಿ ಅಂತ ಇದೆಯಲ್ಲ, ಅದು ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಕೂಡ ಮಂಗಳವಾರ ಸಂಜೆ ಕಾವೇರಿ ಆರತಿ ಇರುತ್ತೆ, ಎಲ್ಲರೂ ಕೂಡ ಅಟೆಂಡ್ ಆಗಿ. ಸರ್ವರ ಪಾಪವನ್ನು ತೊಳೆಯುವಂಥ ಮಹಾಗಂಗೆಯು ಈ ಕಾವೇರಿಯ ಪವಿತ್ರ ಮಹಾಸಂಗಮದಲ್ಲಿ ಬಂದು, ಅಂದರೆ ಇಲ್ಲಿ ನಾನು ಒಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅಗಸ್ತ್ಯೇಶ್ವರ ದೇವಸ್ಥಾನ ನಿರ್ಮಾಣ ಆಗೋದಕ್ಕೆ ಕಾರಣ ಏನು, ಅಗಸ್ತ್ಯ ಮುನಿಗಳಿಂದ ನಿರ್ಮಾಣವಾಗಿದ್ದು. ಹಾಗಾಗಿ ಅಗಸ್ತ್ಯ ಮುನಿಗಳ ಆಶೀರ್ವಾದ ಪಡೆದು ತಾನು ಪವಿತ್ರಳಾದಳೆಂದು ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಗಂಗೆ ಅಂತರ್ಮುಖಿಯಾಗಿ ಬಂದು ಈ ತ್ರಿವೇಣಿ ಸಂಗಮದಲ್ಲಿ ಉದ್ಭವಿಸಿರುವ ಕಾರಣ ಕಾವೇರಿಯನ್ನು ನಾವು ದಕ್ಷಿಣ ಗಂಗೆ ಎಂದು ಕೂಡ ಕರೆಯುತ್ತೇವೆ. ನಮ್ಮೆಲ್ಲ ಪೂರ್ವಜನ್ಮದ ಪಾಪಕರ್ಮಗಳನ್ನು ಕಳೆದುಕೊಳ್ಳುವ ಇದು ಸುವರ್ಣ ಅವಕಾಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಎಲ್ಲರೂ ಕೂಡ ಆಗಮಿಸಿ ಮಹಾಕುಂಭ ಮಾಘಸ್ನಾನದಲ್ಲಿ ಪಾಲ್ಗೊಳ್ಳಿ. ಕೆಲವೊಬ್ಬರು ಹೇಳ್ತಾರೆ ಇಲ್ಲಿ ಜಸ್ಟ್ ಕುಂಭಮೇಳ ಅಷ್ಟೇ ನಡೆಯೋದು, ಮಹಾಕುಂಭಮೇಳ ಪ್ರಯಾಗರಾಜದಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಯಾಕಂದರೆ 7 ಗ್ರಹಗಳು ಸುಮಾರು ಒಂದು ತಿಂಗಳಿಂದ 7 ಗ್ರಹ ಬರಿಗಣ್ಣಿಗೆ ಕಾಣುವಂತಾಗಿದೆ. ಹಾಗಾಗಿ 7 ಗ್ರಹಗಳ ಆಶೀರ್ವಾದನೂ ಕೂಡ ನಮ್ಮ ಮೇಲೆ ಬೀಳುತ್ತೆ. ಇದು 144 ವರ್ಷಗಳಿಗೊಮ್ಮೆ ಬರ್ತಾ ಇರೋದ್ರಿಂದ ಇದನ್ನು ನಾವು ಮಹಾಕುಂಭಮೇಳ ಅಂತಲೂ ಸಹ ಕರಿತೀವಿ. ಅಲ್ಲೋಗಿ ಆಶೀರ್ವಾದ ನಮ್ಮ ಕರ್ನಾಟಕದಲ್ಲಿ ಇರುವಂಥವರು ಇಲ್ಲೇ ಬಂದು ನೀವು ತೀರ್ಥ ಸ್ನಾನವನ್ನು ಮಾಡ್ಬೋದು. ಹಾಗಾಗಿ ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇದು ನಮ್ಮ ಪುಣ್ಯ, ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ. ಯಾವುದೋ ಬೇರೆ ರಾಜ್ಯಕ್ಕೆ ಹೋಗಿ ನಾವು ತೀರ್ಥ ಸ್ನಾನವನ್ನು ಮಾಡಿ ಏನೋ ತುಂಬ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಅಲ್ಲಿವರೆಗೂ ಹೋಗೋದಕ್ಕಾಗಲ್ಲ ಅನ್ನೋರು ಕೊರಗೋರು ಇರ್ತಾರೆ. ಅಯ್ಯೋ ಹೋಗೋದಕ್ಕಾಗ್ಲಿಲ್ವಲ್ಲ ಅಂತ ಪುಣ್ಯ ನಮಗೆ ಸಿಕ್ಕಿಲ್ವಲ್ಲ, ಹೋಗಬೇಕಿತ್ತು ಹೋಗಬೇಕಿತ್ತು, ಏನೋ ಒಂದನ್ನು ಈಡೇರಬೇಕು, ನಮ್ಮ ಕಷ್ಟ ಅಷ್ಟೊಂದು ಕಷ್ಟಗಳಿರುತ್ತೆ, ಅದು ಈಡೇರಬೇಕು ಅಂತ ದೇವ್ರ ಹತ್ರ ಕೇಳಿಕೊಂಡು ನಾವು ಏನೇನೋ ಅನ್ಕೋತಾ ಇರ್ತೀವಿ ಹೋಗಬೇಕಿತ್ತು ಅಂತ. ಅಂಥ ಅದೃಷ್ಟ ನಮ್ಮ ಕರ್ನಾಟಕ ಜನತೆಗೆ ತಲುಪಿಸಿದೆ. ಯಾಕಂದರೆ ಬೇರೆ ಬೇರೆ ರಾಜ್ಯದಿಂದನೂ ಕೂಡ ಈ ಮಹಾಕುಂಭಮೇಳಕ್ಕೆ ಅಟೆಂಡ್ ಆಗ್ತಾರೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿರೋರು ಬಂದು ಈ ತೀರ್ಥ ಸ್ನಾನವನ್ನು ಮಾಡೋದ್ರ ಮೂಲಕ ಇದರ ಪುಣ್ಯವನ್ನು ನಾವು ಪಡ್ಕೋಬೋದಲ್ವಾ? ಮತ್ತು ಇನ್ನೊಂದು ತೀರ್ಥ ಸ್ನಾನದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಾನು ಒಂದು ಕುಂಭಮೇಳ ಅನ್ನೋದು ಒಂದು ಬುಕ್ಕಲ್ಲಿ ನಾನು ಓದಿದ್ದೆ, ಹಾಗಾಗಿ ನಾನು ತಿಳ್ಕೊಂಡಿರುವಷ್ಟು ನಿಮಗೆ ನಾನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಮೇಯ್ನಾಗಿ ಶಿವನನ್ನು ಧ್ಯಾನ ಮಾಡಿಕೊಂಡು 5 ಬಾರಿ ನೀರಲ್ಲಿ ತೀರ್ಥ ಸ್ನಾನ ಮಾಡ್ತೀವಲ್ವ, 5 ಬಾರಿ ಮುಳುಗಬೇಕು. 5 ಬಾರಿನೂ ಕೂಡ ನಾವು ಮುಳುಗಿ ಶಿವನನ್ನು ಶಿವ ಧ್ಯಾನವನ್ನು ನಾವು ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವೊಂದು ಕುಂಭ ಸ್ನಾನ ಮಾಡ್ತಾಯಿದ್ದೀವಿ ಅಂದರೆ ಏನಕ್ಕೆ ಕುಂಭ ಸ್ನಾನವನ್ನು ಮಾಡ್ತೀವಿ, ಯಾವ ದೇವರನ್ನು ನಾವು ಕೇಳ್ಕೋಬೇಕು, ಅದು ಕೂಡ ಇಂಪಾರ್ಟೆಂಟ್ ಅಲ್ವಾ. ಇಲ್ಲಿ ಏನಪ್ಪ ಅದೃಷ್ಟ ಅಂದರೆ, ಈ ಕಡೆ ತಡದಲ್ಲಿ ವಿಷ್ಣು ದೇವರ ಆಶೀರ್ವಾದ, ಈ ಕಡೆ ತಡದಲ್ಲಿ ಶಿವನ ಆಶೀರ್ವಾದ, ಎರಡೂ ದೇವರ ಆಶೀರ್ವಾದ ನಮಗೆ ಸಿಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಗುಂಜಾಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಆ ಕಡೆ ಅಗಸ್ತ್ಯೇಶ್ವರ ದೇವಸ್ಥಾನ ಇದೆ. ಗುಲಗಂಜಿ ಎಷ್ಟು ಜಾಸ್ತಿ ಪುಣ್ಯ, ಈ ನದಿಯಲ್ಲಿ ಸ್ನಾನ ಮಾಡಿದ್ರೆ ಜಾಸ್ತಿ ಪುಣ್ಯ ಸಿಗುತ್ತೆ ಅನ್ನೋದು ಒಂದು ಉಲ್ಲೇಖನೂ ಕೂಡ ಇದೆ. ಯಾಕಂದರೆ ಉತ್ತರ ಭಾರತದಲ್ಲಿ ಹರಿಯುವಂತಹ ಗಂಗೆ ಹಿಮ್ಮುಖವಾಗಿ ಬಂದು ಇಲ್ಲಿ ಹರಿತಾ ಇರುವಂಥದ್ದು, ಇಲ್ಲಿ ಹುಗ್ತಾ ಇರುವಂಥದ್ದು ತುಂಬ ಶ್ರೇಷ್ಠ ಅಲ್ವಾ. ಅದನ್ನು ಕೇಳಿದ್ರೆ ನಾವು ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡೋದಕ್ಕಿಂತ ಇಲ್ಲೇ ಗಂಗಾ ಸ್ನಾನವನ್ನು ಮಾಡಿ ನಾವು ಮೋಕ್ಷವನ್ನು ಪಡಿಬೋದು ಅನ್ನೋದು ಒಂದು ಉಲ್ಲೇಖ ಇದೆ. ಹಾಗಾಗಿ ಎಲ್ಲರೂ ಕೂಡ ಕುಂಭಮೇಳಕ್ಕೆ ಅಟೆಂಡ್ ಆಗಿ ಈ ಅದೃಷ್ಟವನ್ನು ನೀವು ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈ ಊರಲ್ಲಿ ಇದ್ದು ಅಷ್ಟು ದಿನ ನಾನು ಈ ಊರಲ್ಲಿ ಇದ್ದೀನಿ ಅನ್ನೋದೇ ನನ್ನ ಅದೃಷ್ಟ. ಯಾಕಂದರೆ ಕುಂಭಮೇಳನ ಅಟೆಂಡ್ ಮಾಡ್ತೀವಿ. ಇದ್ರ ಬಗ್ಗೆ ತುಂಬ ಹಿಂದೆ ನನಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ 2 ಸಾರಿ ಕುಂಭಮೇಳವನ್ನು ಅಟೆಂಡ್ ಮಾಡಿದ್ಮೇಲೆ ತುಂಬಾ ಖುಷಿಯಾಗುತ್ತೆ. ಇಂಥ ಒಂದು ಐತಿಹಾಸಿಕ ಸ್ಥಳದಲ್ಲಿ ಇದ್ದೀನಿ, ಇಂಥ ಒಂದು ಕುಂಭಮೇಳವನ್ನು ನಾನು ಅಟೆಂಡ್ ಮಾಡ್ತಿದ್ದೀನಿ ಅನ್ನೋದಕ್ಕೆ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಹತ್ರದಲ್ಲಿ ಇರೋರೆಲ್ಲ ಬಂದು 3 ದಿನವೂ ಕೂಡ ಅಟೆಂಡ್ ಆಗಿ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮನೂ ಕೂಡ ನಡೆಯುತ್ತೆ. ಮೊದಲನೇ ದಿನ ಹೋಮ ಹವನಗಳು ನಡೆಯುತ್ತೆ, ಎರಡನೇ ದಿನ ಕಾವೇರಿ ಆರತಿ ನಡೆಯುತ್ತೆ. ನೀವು ಕೂಡ ಕಾವೇರಿಗೆ ಆರತಿಯನ್ನು ಮಾಡ್ಬೋದು. ಮೂರನೇ ದಿನ ಮಾಘ ಸ್ನಾನವನ್ನು ಮಾಡ್ಬೋದು. 3 ದಿನವೂ ಕೂಡ ಪೂಜೆಯ ಫಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Okay friends, bye.